ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H K flat. Friend, ಇದು ರಾಜೀವ್ ಗಾಂಧಿ ವಸತಿ ನಿಗಮ ಹಾಗೆ ಬೆಂಗಳೂರು ನಿವಾಸಿಗಳಿಗೆ ಮಾತ್ರ ಇದು ಅನ್ವಯಿಸುತ್ತೆ. ಫ್ರೆಂಡ್, ಇದ್ರ ಬಗ್ಗೆ ನಾನು ಸಾಕಷ್ಟು ಆ, ಮಾಹಿತಿ ಕೊಟ್ಕೊಂಡು ಬರ್ತಾ ಇದ್ದೀನಿ. ಆದರೆ ಒಂದು ಫೋರ್ ಫೈವ್ ಇಯರ್ಸಿಂದನೂ ಸಹ ನಿಮಗೆ ಮಾಹಿತಿ ಕೊಡ್ಕೊಂಡು ಸತತವಾಗಿ ಬರ್ತಾ ಇದ್ದೀನಿ. ಫ್ರೆಂಡ್, ಇಲ್ಲಿ ಸಾಕಷ್ಟು ಜನ ಇಲ್ಲಿ ಮಾಹಿತಿ ಆ, ಪಡ್ಕೊಂಡವರು ಕಮೆಂಟ್ ಮುಖಾಂತರ ಆ, ಪ್ರಶಂಸೆಗಳು ಕೇಳ್ತಾ ಇದ್ದಾರೆ. ಸರ್, ನಾವು ನಿಮ್ಮಿಂದ ನಿಮ್ಮ ವಿಡಿಯೋ ಪ್ರತಿಯೊಂದು ವಿಡಿಯೋ ನಮಗೆ ತುಂಬ ತುಂಬ ಹೆಲ್ಪ್ಫುಲ್ ಆಗಿದೆ, ಆ, ಖಂಡಿತವಾಗಿ ಇಂಥ ವಿಡಿಯೋಗಳು ಮುಂದುವರಿಸಿ ಅಂತ ಸಾಕಷ್ಟು ಜನ ಆ, ಕೇಳ್ತಾ ಆ, ಕಳಿಸ್ತಾ ಇದ್ದಾರೆ. ಎಲ್ಲರಿಗೂ ಅಂತ ಎಲ್ಲ ಕಮೆಂಟ್ ಸೆಕ್ಷನವ್ರಿಗೂ thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನೀವು ಕು- ಕಳಿಸುವಂತಹ ಇಂಥ ಸಂದೇಶಗಳಿಗೆ ನಮಗಿನ್ನೂ ಆ ವಿಡಿಯೋ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಆ thanks ಅಂತ ನಿಮಗೆ ಖಂಡಿತವಾಗಿ ಎಲ್ಲರಿಗೂ ಆ, ಹೇಳ್ತೀನಿ. ಫ್ರೆಂಡ್, ಇನ್ನು ಆ, ಏನು ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಾಡಿ ಕಟ್ಟಡ one B H A flat ಸಾಕಷ್ಟು ಜನ ರೀಸೆಂಟಾಗಿ ನಾವು ಅಪ್ಲಿಕೇಶನ್ ಹಾಕ್ತಾಯಿದ್ದೀವಿ ಸರ್, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಜಾಸ್ತಿ ಆ, ಕೊಡಿ, ನಮಗೆ ಹೊಸ್ದಾಗಿ ತಾಳೋರ್ಗೆ ಅನುಕೂಲ ಆಗುತ್ತೆ ಅಂತ ಇಲ್ಲಿ ಜಾಸ್ತಿ ಜನ ಆ, ಕೇಳ್ತಾ ಇದ್ದಾರೆ. ಖಂಡಿತವಾಗಿ ಇನ್ನು ಮುಂದೆ ಏನಿದಾರೋ ಹೊಸ್ದಾಗಿ ಅರ್ಜಿ ಹಾಕೋಂಥವ್ರು ಮತ್ತು ಹೊಸ್ದಾಗಿ ಅರ್ಜಿ ಹಾಕಿ ನಂತರ ಆ, ಹಣ ಕಟ್ಟೋದು ಹೇಗೆ, ಆ, ಪ್ರತಿಯೊಂದು ನಿಮಗೆ ಒನ್ ಬಿ ಎಚ್ ಬಗ್ಗೆ ಮಾಹಿತಿ, two B H one B H A ಬಗ್ಗೆ ನಿಮಗೆ ಮಾಹಿತಿ ಸತತವಾಗಿ ನಾನು ಕೊಡ್ತೀನಿ ಅಂತ ನಾನು ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ ನಾನು ಇಷ್ಟು ವೀಡಿಯೋ ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಸಾಕಷ್ಟು ಕಮೆಂಟ್ಗಳಲ್ಲೂ ಹೆಲ್ಪ್ಫುಲ್ಲು ನಿಮ್ಮ ವೀಡಿಯೋಗಳು ಅಂತ ತುಂಬ ಹೇಳ್ತಾ ಇದ್ದಾರೆ. ಫ್ರೆಂಡ್, ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಇದು ಒಂದು ಕಡೆಯಿಂದ ಒಂದು ಕಡೆ ವಿಡಿಯೋ ಮಾಡಬೇಕು ಅಂದರೆ ನಮಗೂ ತುಂಬ ಖರ್ಚು ಬರುತ್ತೆ. ಬಟ್ ನಾನು ಇಲ್ಲಿ ಅದ್ರ ಬಗ್ಗೆ ನಾನು ಇದಿಲ್ಲ, ನಾನು ಆದಷ್ಟು ವಿಡಿಯೋ ಸಮೇತ ಮಾಡ್ತೀನಿ, ನಂತರ ಇಲ್ಲಿ ಸಜೆಷನು ಮಾಹಿತಿನೂ ಸಹ ನಾನು ಕೊಡ್ತೀನಿ ಅಂತ ಹೇಳ್ತೀನಿ. ಮತ್ತು ನಾನು ಹೇಳೋದಿಷ್ಟೇ, ಏನು ಕಮೆಂಟ್ ಹಾಕಿದ್ದಾರೆ ಎಲ್ಲರಿಗೂ ಸಹ thanks ಅಂತ ಹೇಳಕ್ಕೆ ಬರ್ತೀನಿ. ಮತ್ತು ಇನ್ನು ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆಗಳಲ್ಲಿ ಇನ್ನೂ ಹೊಸ ಹೊಸಾಗಿ ಆ, ಈಗ ಸುಮಾರು ಕಡೆ ಕಟ್ತಾ ಇದ್ದಾರೆ, ಅದ್ರ ಬಗ್ಗೆನೂ ತುಂಬ ನಾನು ಮಾಹಿತಿ ಕೊಡ್ತೀನಿ ಅಂತ ಹೇಳ್ತೀನಿ. ಫ್ರೆಂಡ್, ಮತ್ತು ನಿಮಗೆ ಏನು ಒನ್ ಬಿ ಎಚ್ ಎ ಆಗಲಿ ಟೂ ಬಿ ಎಚ್ ಎ ಆಗಲಿ ನಿಮಗೆ ಡೌಟ್ಸ್ ಇದ್ದರೆ ನೀವು ಖಂಡಿತವಾಗಿ ಮಾಹಿತಿ ನೀವು ಹಾಕ್ಬೋದು. ಆ, ಹಾಕ್ತಾ ಇದ್ದೀರಾ ಇಲ್ಲ ಅಂತಲ್ಲ, ನಾನು ಸಹ ವಿಡಿಯೋ ಮುಖಾಂತರ ಜಾಸ್ತಿ ನಾನು ಕಮೆಂಟಿಗೆ ಆನ್ಸರ್ ಕೊಡ್ತೀನಿ ಅಂತ ನಾನು ತಿಳಿಸ್ತೀನಿ. ಆ, ಮ- ಇದೇ ಥರ ಸಾಕಷ್ಟು ಜನ ಇಲ್ಲಿ ಆ, ಬೇರೆ ಕಡೆ ಎಲ್ಲೆಲ್ಲಿ ಸ್ಟಾಪ್ ಆಗಿದ್ದಾವೆ ಅಂತಲೂ ಸಹ ಇಲ್ಲಿ ಆ, ಆ, ಯಾವಾಗ ಶುರುವಾಗುತ್ತೆ ಅಂತಲೂ ಕೇಳ್ತಾರೆ. ಅದು ಸದ್ಯಕ್ಕೆ ಸರ್ಕಾರದವರು ಆ, ಶುರು ಮಾಡ್ತೀನಿ ಅಂತ ತಿಳಿಸಿದರೆ ಇದ್ರ ಬಗ್ಗೆ ಆ, ಅವರು ಹೇಳ್ತಾರೆ. ಬಟ್ ಅಲ್ಲಿ ಹಣ ಬಿಡುಗಡೆ ಆದಾಗಲೇ ನಂತರ ಇಲ್ಲಿ ಕೆಲಸ ಶುರುವಾಗೋದು ಅಂತ ನಾನು ತಿಳಿಸ್ತೀನಿ. ಸದ್ಯಕ್ಕೆ ನಾನು ಮಾಹಿತಿ ಮಾತ್ರ ನಿಮಗೆ ಕೊಡ್ತೀನಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ಎಲ್ಲ ಕಮೆಂಟ್ಸರ್ಗೂ Thanks ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಕಂಟಿನ್ಯೂ ಆಗಿ ನಿಮ್ಗೆ ಯಾವುದೇ ಮಾಹಿತಿ ಇದ್ದರೂ ಖಂಡಿತವಾಗಿ ಸಪ್ರೇಟಾಗಿ ವಿಡಿಯೋ ಮುಖಾಂತರ ನಿಮಗೆ ನಾನು ವಿಡಿಯೋ ಮಾಡ್ತೀನಿ. ಆ ಒಂದು ಲಕ್ಷ ಮುಖ್ಯಮಂತ್ರಿ ವಸತಿ ಯೋಜನೆ ಒನ್ ಬಿ ಎಚ್ ಎ ಮತ್ತು ಟೂ ಬಿ ಎಚ್ ಎ ನೀವು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಲಿಂಕ್ ಕೊಟ್ಟಿರ್ತೀನಿ ಫ್ರೆಂಡ್. ಇಲ್ಲಿ ಏನು ಆಸರೆ ಕರ್ನಾಟಕ ಗೌರ್ಮೆಂಟಿನ ವೆಬ್ಸೈಟ್ ಲಿಂಕು, ನೀವು ಪ್ರತಿಯೊಂದು ಡೀಟೇಲ್ಸ್ ನೀವು ಚೆಕ್ ಮಾಡ್ಕೋಬೋದು. ಅರ್ಜಿ ಯಾವ ಥರ ಹಾಕೋದೆಲ್ಲ ಪ್ರತಿಯೊಂದು ವೀಡಿಯೋಗಳಲ್ಲಿ ಇದ್ದಾವೆ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.